ನಿನ್ನೆ ಒಂದು ಏನೋ ಒಂದು ಹೋರಾಟಕ್ಕೆ ನಾವು ಕರೆ ಕೊಟ್ಟಿದ್ದು, ತುಮಕೂರು ಜಿಲ್ಲೆ ಆಗ್ತಾ ಇರೋವಂಥ ಒಂದು ಎಕ್ಸ್ಪ್ರೆಸ್ ಕ್ಯಾನಲನ್ನು ತಕ್ಷಣ ನಿಲ್ಲಿಸಬೇಕು ಅಂತೇಳಿ ಇಡೀ ತುಮಕೂರು ಜಿಲ್ಲೆಯನ್ನು ನಾವು ಹೋರಾಟಕ್ಕೆ ಕರೆ ಕೊಟ್ಟಿದ್ದು, ಅಲ್ಲೋಗಿ ಪ್ರತಿಭಟನೆ ಮಾಡಬೇಕು ಅಂತೇಳಿ ಕರೆ ಕೊಟ್ಟಿದ್ದು. ಆ ಕರೆಗೆ ಹೋಗ್ಬಿಟ್ಟು ಸುಮಾರು ಒಂದು ಹತ್ತು ಸಾವಿರಕ್ಕಿಂತ ಹೆಚ್ಚು ಪಟ್ಟು ಜನ ರೈತರು ಆ ಹೋರಾಟದಲ್ಲಿ ಭಾಗಿಯಾಗಿದ್ದರು. ನಾನು ಈ ಸಂದರ್ಭದಲ್ಲಿ ಆ ಹೋರಾಟದಲ್ಲಿ ಭಾಗಿಯಾಗಿದ್ದಂಥ ರೈತ ಸಂಘಗಳಿಗೆ, ಸಂಘ ಸಂಸ್ಥೆಗಳಿಗೆ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿ, ರೈತರಿಗೆ ವಿಶೇಷವಾಗಿ ನಾನೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ವಿಶೇಷವಾಗಿ ಮಾಧ್ಯಮಗಳು ಕೂಡ, ಪ್ರಿಂಟ್ ಮೀಡಿಯಾ ಇರ್ಬೋದು, ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಅವು ಕೂಡ ನಿನ್ನೆ ನಿಜವಾದ ನೈಜತೆಯನ್ನು ಜನರ ಮುಂದೆ ಇಟ್ಟಿರುವಂಥ ಕೆಲಸವನ್ನು ಮಾಡಿದ್ದಾರೆ. ತುಮಕೂರು ಜಿಲ್ಲೆಯಲ್ಲಿ ನೀರಿನ ಒಂದು ಏನು ರಾಜಕೀಯ ಅಂತೇಳಿ ಸನ್ಮಾನ್ಯ Parameshwar ಸಾಹೇಬರು, ಜಿಲ್ಲಾ ಉಸ್ತುವಾರಿ ಸಚಿವರು ನಿನ್ನೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು ಬಿ ಜೆ ಪಿಯವರು ರಾಜಕೀಯ ಮಾಡ್ತಿದ್ದಾರೆ ಅಂತೇಳಿ. ನಾನು Parameshwar ಅವರಿಗೆ ಒಂದು ವಿನಂತಿ ಮಾಡೋದು, ಅವರು ಇಲ್ಲಿಯ ಹಿರಿಯ ರಾಜಕಾರಣಿಗಳು ಕೂಡ, ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಆಗಿದ್ದಾರೆ, ತುಮಕೂರು ಜಿಲ್ಲೆಯಿಂದಲೇ ಡೆಪ್ಟಿ ಚೀಫ್ ಮಿನಿಸ್ಟರ್ ಕೂಡ ಆಗಿದ್ದಾರೆ. ಸತ್ಯವನ್ನು ಯಾವಾಗಲೂ ಕೂಡ ಹೇಳಬೇಕು. ಒಬ್ಬ ರಾಜಕಾರಣಿಗಳು Parameshwar ಅವರಿಗೆ ಹಣನೂ ಇದೆ, ಅಧಿಕಾರನೂ ಇದೆ, ಸತ್ಯವನ್ನು ಹೇಳಬೇಕು ಅವರು. ಜಿಲ್ಲೆಯ ಜನರಿಗೆ ಈ ಜಿಲ್ಲೆಯಿಂದ ರಾಜಕೀಯದ ಅಸ್ತಿತ್ವವನ್ನು ಕಂಡ್ಕೊಂಡಿರೋಂಥವ್ರು, ಅವರ ತಂದೆಯವರು ಕೂಡ ಸೇವೆ ಮಾಡಿ ಹೋಗಿರೋಂಥವ್ರು. ಅವರು ಇಲ್ಲಿ ಇನ್ಸ್ಟಿಟ್ಯೂಟ್ಗಳು ಕೂಡ ತುಮಕೂರು ನಗರ ಒಂದು ಗ್ರೇಟರ್ ಬ್ಯಾಂಗ್ಳೂರು ಆಗಬೇಕು ಅಂತೇಳಿ ಕನಸನ್ನು, ಬ್ಯಾಂಗ್ಳೂರು ಗ್ರೇಟರ್ ಬ್ಯಾಂಗ್ಳೂರು ರೀತಿ ಗ್ರೇಟರ್ ತುಮಕೂರು ಆಗಬೇಕು ಅಂತೇಳಿ ಕಲ್ಪನೆಯನ್ನು ಇಟ್ಕೊಂಡಿರೋರು ಕೂಡ Parameshwar ಸಾಹೇಬರು. ತುಮಕೂರು ಜಿಲ್ಲೆ ಬೆಳಿಬೇಕು ಅಂದರೆ ಟೈಲೆಂಡ್ ಯಾವುದಾಗುತ್ತೆ ಇವಾಗ? ಈಗೇನು ಎಕ್ಸ್ಪ್ರೆಸ್ ಕೆನಾಲ್ನ ರಾಮನಗರ ಜಿಲ್ಲೆಗೆ ತೊಗೊಂಡೋಗ್ತಾ ಇದ್ದಾರೆ, ಟೈಲೆಂಡ್ ಬಂದು ತುಮಕೂರು ತಾಲೂಕು ಆಗ್ಬಿಡುತ್ತೆ. ತುಮಕೂರು ನಗರ ಬೆಳಿಬೇಕು ಅಂದರೆ, ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರ ಬೆಳಿಬೇಕು ಅಂದರೆ, ತುಮಕೂರು ಜಿಲ್ಲೆ ಒಂದು ಬೆಂಗಳೂರು ಥರ ಎದ್ದು ನಿಂತ್ಕೋಬೇಕು ಅಂತ ಹೇಳಿದ್ರೆ ನೀರು is a essential commodity. Hemavathi ನೀರು, ಆ ನೀರೇ ಇಲ್ಲ ಅಂದಮೇಲೆ ಜೀವನ ಏನು ಕಟ್ಕೊಳ್ಳೋದು, ಜಿಲ್ಲೆ ಏನು ಕಟ್ಕೊಳ್ಳೋದು, ಜಿಲ್ಲೆಯ ಅಭಿವೃದ್ಧಿ ಏನಾಗುತ್ತೆ? ಇದರಲ್ಲಿ ನಾವು ಯಾರೂ ರಾಜಕೀಯ ಬೆರೆಸ್ತಿಲ್ಲ. ಇದರಲ್ಲಿ ಒಂದು ಸಮೀಕ್ಷೆ ಮಾಡಿಬಿಡಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು. ನಾನು ವಿನಂತಿ ಮಾಡ್ತೇನೆ, ದಯವಿಟ್ಟು ಒಂದು ಸಮೀಕ್ಷೆ ಮಾಡಿಬಿಡಿ. ರೈತರು ಸುಮ್ಮನೆ ಹೋರಾಟ ಮಾಡ್ತಾವ್ರ, ರಾಜಕೀಯ ಮಾಡ್ತಾವ್ರ? ನಾವಿಲ್ಲಿ ಯಾರೂ ರಾಜಕೀಯ ಮಾಡ್ತಿಲ್ಲ. Parameshwar ಅವರಿಗೆ ಮತ್ತೊಮ್ಮೆ ವಿನಂತಿ ಮಾಡ್ತೇವೆ. ಕೆ ಡಿ ಪಿ ಮೀಟಿಂಗಲ್ಲಿ ನೀವೇ ಹೇಳಿದ್ದೀರ, ಏನಂತ ಹೇಳಿದ್ರಿ ಕೆ ಡಿ ಪಿ ಮೀಟಿಂಗಲ್ಲಿ? ನಾವು ಕೂಡ ಕ್ಯಾಬಿನೆಟಲ್ಲಿ ವಿರೋಧ ಮಾಡ್ದೋ, ನಾವು ಇದಕ್ಕೆ ವಿರೋಧ ಇದ್ದೀವಿ ಅಂತ ಹೇಳಿದ್ರಿ. ಅದಾದಮೇಲೆ ನೀವು ಕೂಡ ರೆಸಲ್ಯೂಷನ್ ಪಾಸ್ ಮಾಡಿದ್ರಿ ಈ ಯೋಜನೆಗೆ. ಅದಾದಮೇಲೆ ನಾವೆಲ್ಲ ಹೋರಾಟ ಮಾಡಿದ್ಮೇಲೆ ಒಂದು ಟೆಕ್ನಿಕಲ್ ಕಮಿಟಿ ಅಂತ ಹೇಳಿ ಕರೆದ್ರಿ. ಟೆಕ್ನಿಕಲ್ ಕಮಿಟಿ ಮಾಡಿದ್ದಾರೆ, ಅವ್ರ ಜೊತೆ ಕೂತು ಮಾತಾಡೋಣ ಅಂತೇಳಿ ವಿಧಾನಸೌಧದಲ್ಲಿ ಕರೆದ್ರಿ. ಅದಕ್ಕೆ ನಾವು ಬಂದಿದ್ದೋ, ಕೃಷ್ಣಪ್ಪನವರು ಬಂದಿದ್ರು, Parameshwar ಸಾಹೇಬರು ಬಂದಿದ್ದರು, ಎಲ್ಲರೂ ಬಂದಿದ್ದರು.
ಬಂದಾಗ ಟೆಕ್ನಿಕಲ್ ಕಮಿಟಿಯವರು ಕೂಡ ಅಲ್ಲಿ ಭೇಟಿ ಮಾಡ್ದು. ಯಾರು ಟೆಕ್ನಿಕಲ್ ಕಮಿಟಿ ಮಾಡಿದ್ದಾರೆ ಅಂತ ಹೇಳಿದ್ರೆ, ಯಾರ ಖಾಲಿ ಬೋಳಿ ನನ್ನ ಮಕ್ಕಳನ್ನ ಹೋಗಿ ಅಲ್ಲಿ ಕಮಿಟಿಲಿ ಮಾಡಿದ್ದಾರೆ. ಎಲ್ಲ ರಿಟೈರ್ಡ್ ಆಗಿರೋರು. ಇವರ ಹೇಳಿದ್ರೆ ಇವ್ರ ಚೇಲಾಗಳು ಅಂತ ಹೇಳ್ಬೇಕು. ಸರ್ಕಾರದ ಚೇಲಾಗಳು, ಮಂತ್ರಿಗಳ ಚೇಲಾಗಳನ್ನ ಅಲ್ಲಿ ಕಮಿಟಿಯೊಳಗೆ ಮಾಡಿದ್ದಾರೆ ಟೆಕ್ನಿಕಲ್ ಕಮಿಟಿಲಿ. ಯಾರಾದರೂ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನವ್ರು ಮಾಡಿದ್ದಾರಾ? ನಾನು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅವ್ರು ಮಾಡಿ ನಾನು ಅಪ್ರಿಷಿಯೇಟ್ ಮಾಡ್ತಾ ಇದ್ದೆ DKShivakumar ಸಾಹೇಬರಿಗೆ ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ. ನಾನಿವತ್ತು ಹೇಳ್ತಾ ಇದ್ದೇನೆ, ಆ ಟೆಕ್ನಿಕಲ್ ಕಮಿಟಿ ರಿಪೋರ್ಟ್ ಅಲ್ಲ, ರೈತನೇ ಈ ದೇಶದ ಬೆನ್ನೆಲುಬು. ರೈತನೇ ಹೇಳ್ತಿದ್ದಾರೆ ನೀರು ಬರಲ್ಲ ಅಂತೇಳಿ. ನೂರಾರು ಎಸ್ಕೇಪ್ಗಳಿದೆ ನಮ್ಮ ತುಮಕೂರು ನಾಲಾ ಕ್ಯಾನಲಲ್ಲಿ. ಯಾವ್ದಾದ್ರು ಒಂದು ಎಸ್ಕೇಪ್ ಎತ್ತಿದ್ರೆ ಮುಂದಕ್ಕೆ ನೀರು ಹೋಗಲ್ಲ, ಬರೀ ಒಂದು ಎಸ್ಕೇಪ್ ಎತ್ತಿದ್ರೆ. ಅಂಥದ್ರಲ್ಲಿ ಈ ಥರ ಒಂದು ಹನ್ನೆರಡು ಅಡಿ ವ್ಯಾಸ ಇರುವಂಥ ಒಂದು ಲಾರಿ ಹೋಗುವಂಥ ಪೈಪ್ನ ಇಟ್ಟರೆ ನೀರು ಬರುತ್ತಾ ಮುಂದಕ್ಕೆ ಅನ್ನೋದನ್ನು ರೈತರೇ ಹೇಳ್ತಾ ಇದ್ದಾರೆ. ನಾನು ಹೇಳ್ತಿಲ್ಲ, ರೈತರು ಹೇಳ್ತಿದ್ದಾರೆ.